ದೇಶದ ಹಿಂದೂಗಳ ಮಹಾ ಹಬ್ಬ ಜನವರಿ ಹದಿಮೂರರಿಂದ ಮಹಾಕುಂಭಮೇಳ ವೈಭವ, ಕೋಟಿ ಕೋಟಿ ಜನರು ಪಾಲ್ಗೊಳ್ಳುವ ನಿರೀಕ್ಷೆ. ನಲವತ್ತೈದು ದಿನಗಳವರೆಗೆ ಪ್ರತಿದಿನ ಲಕ್ಷಾಂತರ ಭಕ್ತರನ್ನ ಸ್ವಾಗತಿಸಲು ಸಜ್ಜು. Nammur Express news. ದೇಶದ ಹಿಂದೂಗಳ ಪವಿತ್ರ ಆಚರಣೆ ಮಹಾಕುಂಭ ಮೇಳಕ್ಕೆ ಇಡೀ ದೇಶ ಸಿದ್ಧಗೊಂಡಿದೆ. ಜನವರಿ ಹದಿಮೂರರಿಂದ ಆರಂಭವಾಗಿ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿರುವ ಮಹಾಕುಂಭ ಮೇಳಕ್ಕೆ ಭರದ ಸಿದ್ಧತೆ ನಡೆಯುತ್ತಿದೆ. ಹಬ್ಬಗಳನ್ನ ಅದ್ಧೂರಿಯಾಗಿ ಉತ್ಸಾಹದಿಂದ ಆಚರಿಸಲು ಹಿಂದೂಗಳು ಹೆಸರುವಾಸಿ. ಕುಂಭಮೇಳ ಪ್ರಯಾಗರಾಜ್ ಎರಡ್ ಸಾವಿರದ ಇಪ್ಪತ್ತೈದು ಹಿಂದೂಗಳು ದೊಡ್ಡ ಸಂಖ್ಯೆಯಲ್ಲಿ ಸೇರುವ ಅಂತಹದ್ದೇ ಒಂದು ಹಬ್ಬ. ಭಾರತದಲ್ಲಿ ಕುಂಭಮೇಳಕ್ಕೆ ದೊಡ್ಡ ಇತಿಹಾಸವಿದೆ. ಹಿಂದಿನಿಂದಲೂ ಭೂಮಿ ದೇವತೆಗಳಿಗೆ ತಂಗಲು ಪ್ರಿಯವಾದ ಸ್ಥಳವಾಗಿತ್ತು. ಅಮರತ್ವ ಸಾಧಿಸಲು, ಅಮೃತವನ್ನ ಗೆಲ್ಲಲು ದೇವತೆಗಳು ಮತ್ತು ರಾಕ್ಷಸರ ನಡುವಿನ ಯುದ್ಧದಲ್ಲಿ ಪ್ರಯಾಗರಾಜ್, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿಯ ನದಿಗಳಲ್ಲಿ ಅಮೃತ ಹರಿದಿತ್ತಂತೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಕುಂಭಮೇಳದ ಅವಧಿಯಲ್ಲಿ ಆ ಪವಿತ್ರ ನದಿಗಳ ನೀರು ಅಮೃತವಾಗಿ ಬದಲಾಗುತ್ತಂತೆ. ಈ ಹಬ್ಬದಲ್ಲಿ ಹಿಂದೂಗಳು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಪಾಪ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಒಂದು ಮಿಲಿಯನ್ ವಿದೇಶಿ ಪ್ರವಾಸಿಗರು ಸೇರಿದಂತೆ ಇಪ್ಪತ್ನಾಲ್ಕು ಮಿಲಿಯನ್ ಜನರನ್ನ ಆಕರ್ಷಿಸಿರುವ ಕುಂಭಮೇಳದಲ್ಲಿನ ಪವಿತ್ರ ಸ್ನಾನ ಮೋಕ್ಷಕ್ಕೆ ಹತ್ತಿರವಾಗಿಸುತ್ತದೆ ಎಂದು ಭಾವಿಸಲಾಗಿದೆ. ಇದಕ್ಕಿಂತಲೂ ಹೆಚ್ಚು ಕುತೂಹಲಕಾರಿ ಅಂಶವೆಂದರೆ ಈ ಕುಂಭಮೇಳದಲ್ಲಿ ಭಾಗವಹಿಸುವವರು ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಈ ಪವಿತ್ರ ಕೂಟದಲ್ಲಿ ಜಗತ್ತಿನೆಲ್ಲೆಡೆಯೂ ಕೂಡ ಲಕ್ಷಾಂತರ ಜನರು ಭಾಗಿಯಾಗುತ್ತಾರೆ. ಸುಮಾರು ಎರಡು ಸಾವಿರ ವರ್ಷಗಳಲ್ಲಿ ಭಾರತದಲ್ಲಿ ನಡೆಯುವ ಮಹಾಕುಂಭಮೇಳ ಜಗತ್ತಿನಲ್ಲಿ ಅತಿದೊಡ್ಡ ಧಾರ್ಮಿಕ ಸಂಗಮ ಎಂದು ಹೆಸರು ಪಡೆದಿದೆ. ಇತಿಹಾಸದಲ್ಲಿ ರಾಜ ಹರ್ಷವರ್ಧನನ ಕಾಲದಲ್ಲೇ ಕುಂಭಮೇಳದ ಉಲ್ಲೇಖವಿರುವುದನ್ನ ಕಾಣಬಹುದಾಗಿದೆ. ಮಹಾಕುಂಭ ಎರಡ್ ಸಾವಿರದ ಇಪ್ಪತ್ತೈದರ ಸಿದ್ಧತೆಗಳು ಭರದಿಂದ ಸಾಗುತ್ತಿರುವ ಬೆನ್ನಲ್ಲೇ ಸಂಗಮ್ ಪವಿತ್ರ ಭೂಮಿಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ನೀಡಿದ್ದು, ಇಲ್ಲಿನ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಐದು ಸಾವಿರದ ಐನೂರು ಕೋಟಿ ರುಗಳ ಯೋಜನೆಗೆ ಚಾಲನೆ ನೀಡಿದ್ದಾರೆ. ಬಳಿಕ ಈ ಭವ್ಯ ಕಾರ್ಯಕ್ರಮದ ಯಶಸ್ಸಿಗೆ ಕೊಡುಗೆ ನೀಡಿದ ಸಂತರು, ಜೋ ಋಷಿಗಳು ಮತ್ತು ಅಸಂಖ್ಯಾತ ಕಾರ್ಯಕರ್ತರ ಪ್ರಯತ್ನಗಳು ಶ್ಲಾಘನೀಯ. ಮಹಾಕುಂಭವನ್ನ ಪ್ರಪಂಚದಾದ್ಯಂತ ಗಮನ ಸೆಳೆಯುವ ಏಕತೆಯ ಮಹಾಯಾಗ ಎಂದು ಬಣ್ಣಿಸಿದ್ದರು. ಸಾಧು ಸಂತರು ಹಿಂದೂಗಳ ದೊಡ್ಡ ಆಚರಣೆಯಾಗಿರುವ ವಾರಣಾಸಿಯ ಗಂಗಾ ನದಿಯಲ್ಲಿನ ದೀಪಾರಾಧನೆ ಕೂಡ ಗಮನ ಸೆಳೆದಿದೆ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.